Welcome back to my channel. ಇವತ್ತು ಮಕ್ಕಳಿಗೆ ಬೆಳೆ ಬೆಳಗ್ಗೆ ಟೈಮ್ ಈಸಿಯಾಗಿ ಏನು ಮಾಡೋದು ಲಂಚ್ಗೆ ಅಂತ ನಾವು ತಲೆ ಕೆಡಿಸ್ಕೋಬಾರ್ದು. ಈ ಥರ ರೈಸ್ ಮಾಡಿಕೊಡ್ಬೋದು, ಬೇಗ ಬೇಗ ಆಗುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಸಾಸಿವೆ, ಜೀರಿಗೆ, ಚಕ್ಕೆ ಲವಂಗ, ಟೊಮೊಟೊ ಸ್ವಲ್ಪ ಒಂದು ನಾಲ್ಕು ಟೊಮೊಟೊ. ಒಂದು ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಸ್ವಲ್ಪ ಕಾದ್ಮೇಲೆ ಅದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಚಕ್ಕೆ ಲವಂಗ, ಒಂದು ಏಲಕ್ಕಿ ಹಾಕ್ಕೋಬೇಕು. ಇದೆಲ್ಲ ಸ್ವಲ್ಪ ಸಿಡ್ದಾದ್ಮೇಲೆ ಈಗ ಹಸಿಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದಂತೂ ತುಂಬ ಚೆನ್ನಾಗಿರುತ್ತೆ, ಬೀ ಬೇಗ ಬೇಗ ಈಸಿಯಾಗಿ ಮಾಡುವಂಥದ್ದು. ಅರ್ಜೆಂಟ್ನಲ್ಲಿ ಏನು ಮಾಡಬೇಕು ಅಂತಂದರೆ ಇದಕ್ಕೆ ಏನು ಮಸಾಲೆ ಗಿಸಾಲೆ ಬೇರೆ ಶುಂಠಿ ಬೆಳ್ಳುಳ್ಳಿ ತರಕಾರಿ ಏನೂ ಇಲ್ಲದೇ ಈ ಥರ ಮಾಡಿಕೊಟ್ರೆ ಇದೊಂಥರ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಈಗ ಟೊಮೊಟೊನ ಅದ್ರ ಜೊತೆಲಿ ಹಾಕ್ಕೊಂಡು ಚೆನ್ನಾಗಿ ಚೆನ್ನಾಗಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಅದು ಹಾಕಿದ್ರೆ ಬೇಗ ಬೇಗ ಎಲ್ಲ ಬೇಯ್ತದೆ ಅಂತ. ಇದು ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಟೊಮೊಟೊ ಎಲ್ಲ ಕಲಸೋಗ್ಬೇಕು, ಆ ಥರ ಇದು ಮಾಡ್ಕೋಬೇಕು. ಒಂದೇ ಥರ ತಿಂಡಿ ಮಾಡಿ ಮಾಡಿ ಬೇಜಾರಾಗಿರುತ್ತಲ್ಲ, ಅದಕ್ಕೆ ಈ ಥರ ಬೇಗ ದಿಢೀರಂತ ಏನು ಮಾಡೋದಪ್ಪ ಬೇಗ ಅಂತ ಅಂದ್ಕೋಬೇಕಾದ್ರೆ ಒಂದು ಕಾಲು ಗಂಟೆ ಟೈಮ್ ಸಾಕು ಇದು ತಿಂಡಿ ರೆಡಿ ಆಗೋಕ್ಕೆ. ಬೇಗ ಮಾಡ್ಕೋಬೋದು ಈ ಥರ ಮಕ್ಕಳಿಗೆ ಬಾಕ್ಸ್ಗೆ ಇದಕ್ಕೆಲ್ಲ ಏನು ಅರ್ಜೆಂಟ್ನಲ್ಲಿ ಏನು ಮಾಡಬೇಕು ಅಂತಂದರೆ ಇದು ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸ್ಗೆ ಇದಕ್ಕೆಲ್ಲ ಚೆನ್ನಾಗಿರುತ್ತೆ.
ಈಗ ತೊಳೆದಿಟ್ಟಿರುವಂಥ ಅಕ್ಕಿನೂ ಅದಕ್ಕೆ ಹಾಕೋಬೇಕು. ಈಗ ಅಕ್ಕಿ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀರು ಹಾಕ್ಕೋಬೇಕು. ಉದುದ್ರಾಗಬೇಕಾದ್ರೆ ಅದಕ್ಕೆ ಸ್ವಲ್ಪ ನೀರು ನೋಡ್ಕೊಂಡು ಹಾಕೋಬೇಕು. ಉಪ್ಪು ಮೊದಲೇ ಹಾಕಿರುತ್ತಲ್ಲ, ಅದಕ್ಕೇನು ಉಪ್ಪೇನು ಬೇಕಾಗಲ್ಲ. ಇನ್ನೊಂದು ಸ್ವಲ್ಪ ಬೇಕು ಅಂತಂದರೆ ಇನ್ನೊಂದು ಅರ್ಧ ಸ್ಪೂನಷ್ಟು ಹಾಕ್ಕೋಬೇಕು. ಇದೇನು ಮಾಮೂಲಿ ರುಬ್ಬಾಕಿರಲ್ವಲ್ಲ, ಈಗ ಇದಕ್ಕೆ
ಈಗ ಲಿಡ್ ಹಾಕ್ಕೊಂಡು.
ತ್ರೀ ವಿಸಿಲ್ ಬಂದರೆ ಸಾಕು. ಈಗ ತ್ರೀ ವಿಸಿಲ್ ಬಂದು ಅದು ಆರಿದೆ. ಈಗ ಲಿಡ್ ಓಪನ್ ಮಾಡಿ ನೋಡಿ, ಈಗ ಚೆನ್ನಾಗಿ ರೆಡಿಯಾಗಿದೆ. ಈಗ ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಈ ಥರ ಮಕ್ಕಳಿಗೆ ಲಂಚಿಗೆ ರೆಡಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಇದಂತೂ ಡಿಫ್ರೆಂಟಾಗಿರುತ್ತೆ. ಮಾಡಿ ಹೇಗೆ ಬಂದಿತ್ತು ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಥರ ಎಲ್ಲ ನೀವು ಮಿಕ್ಸ್ ಮಾಡಿ. ಏನು ಚೆನ್ನಾಗಾಗಿದೆ. ಇದೇ ಒಂಥರ ಚೆನ್ನಾಗಿರುತ್ತೆ. ವೈಟ್ ಪಲಾವ್ ಅಂತಂದರೂ ಅನ್ಬೋದು, ಒಗ್ಗರಣೆ ರೈಸ್ ಬಾತ್ ಅಂತ ಕರಿಬೋದು. ಬೇಗ ಈಸಿಯಾಗುವಂಥದ್ದು, ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಮಿಕ್ಸ್ ಮಾಡಿ. ತಳ ಏನು ಹತ್ಕೊಂಡಿಲ್ಲ, ಚೆನ್ನಾಗಿದೆ. ಈಗ ರೆಡಿಯಾಗಿದೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you.